ಮಾತಾಡಿದ್ದಾರೆ. ಉದ್ಯಾನಕಾಶಿ ಹೇಗೆ ಹೇಗೆ ಚಾಲು ಆಯ್ತು, ಇದಪ್ಪ ಕನಸು ನೋಡಿದ್ದ ಈ ಭಾಗದ ಬೆಳವಣಿಗೆ ಸಲುವಾಗಿ ಅನ್ನೋದು ಎಲ್ಲರೂ ಹೇಳಿದ್ದಾರೆ. ಅಪ್ಪ ಅಂತ ಒಂದ ಕನಸಿತ್ತು, ನಮ್ಮ ಹಿಡಕಲ್ ಡ್ಯಾಮ್ ಭಾಗದಲ್ಲಿ ಒಂದು ಟೂರಿಸಂ ಸ್ಪಾಟ್ ಅನ್ನ ನಿರ್ಮಾಣ ಮಾಡ್ನು. ಇಲ್ಲಿ ನಮ್ಮ ಯುವಕರು ಬೇರೆ ಬೇರೆ ಹಾದಿ ಹಿಡಿಯೋಕ್ಕಿಂತ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೌಕರಿ ಇಲ್ಲೇ ಸಿಗ್ಲಿ, ಅವ್ರ ಊರಾಗ ಸಿಗ್ಲಿ, ಅದ್ರ ಜೊತೆಗೆ ಸ್ವಂತ ಉದ್ಯೋಗ ಮಾಡಾಕ ಯಾವಾಗ ಟೂರಿಸಂ ಈ ಭಾಗದಲ್ಲಿ ಹೆಚ್ಚಾಗ್ತೈತಿ, ಸ್ವಂತ ಉದ್ಯೋಗ ಮಾಡಾಕ ಹುಡುಗರಿಗೆ ಅಪಾಯಿಂಟ್ ಸಿಗ್ಲಿ ಅಂತ ಇದೊಂದು ದೊಡ್ಡ ಕನಸು ಇಟ್ಕೊಂಡು ನಮ್ಮ ತಂದೆಯವರು ಈ ಭಾಗ ಡೆವಲಪ್ಮೆಂಟ್ ಸಲುವಾಗಿ ಈ ಕನಸನ್ನ ಈ ರೀತಿ ಉದ್ಯಾನಕಾಶಿ ಈ ರೀತಿಯಲ್ಲಿ ನೋಡಿದ್ರು. ಆ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲರೂ ಹೇಳ್ದಂಗೆ ಈ ಸರ್ಕಾರದಲ್ಲಿ ಯಾವುದಕ್ಕೂ ಅನುದಾನ, ಡೆವಲಪ್ಮೆಂಟ್ ಅನುದಾನ ತರೋದಂತೂ ನಿಮ್ಗೆ ಗೊತ್ತಿದ್ದ ಮಾತು. ಆದ್ರೂ ನಮ್ಮ ತಂದೆಯವರ ಒಳ್ಳೆ ಒಡತನ, ಒಳ್ಳೆ ಗೆಳೆತನ, ಮಾಜಿ ಅಂದ್ರೆ ಎಲ್ಲ MLAಗಳ ಜೊತೆ ಆಗ್ಲಿ, DK ಅವ್ರ ಜೊತೆ ಆಗ್ಲಿ, ಸಿದ್ದರಾಮಯ್ಯ ಸಾಹೇಬ್ ಜೊತೆ ಒಳ್ಳೆ ದೋಸ್ತಿ ಇದ್ದ ಕಾರಣ ನಾವು ಹೋಗಿ ಸತತವಾಗಿ ಒಂದ್ ಮೂರ್ನಾಲ್ಕು ಸರ್ತಿ ಭೇಟಿ ಆದಾಗ ಅಪ್ಪ ಅಂತ ಕನಸೈತ್ರಿ, ಒಟ್ಟು ಮಾಡಬೇಕಿದ್ದ ನಮ್ಮ ಯುವಕರಿಗೆ ಅಲ್ಲಿ ನೌಕರಿ ಸಿಗುವಂತ ಇದೈತಿ, ಇದೆಲ್ಲ ಮಾಡ್ಬೇಕಂತ ಹೇಳಿದಾಗ ಅವರು ಒಪ್ಕೊಂಡು ನಮ್ಮ ತಂದೆಯವ್ರಿಗೆ ಗೌರವ ಕೊಟ್ಟು ಈಗ ವರ್ಕ್ ಆರ್ಡರ್ ಇಶ್ಯೂ ಮಾಡಿದ್ದಾರೆ. ಅದಕ್ಕೆ ಫಸ್ಟ್ ತಮಗೆಲ್ಲರಿಗೂ ಈ ಭಾಗದ ಎಲ್ಲಾ ಜನರಿಗೆ ನಾನು ಅದಕ್ಕೆ ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಿಮ್ಮ ಶಕ್ತಿಯಿಂದನೇ ನಾನು ಹೋಗಿ ಕೇಳಕಾತು, ನೀವು ಆರಿಸಿ ನನ್ನ ಹೆಮ್ಮೆ ಆರಿಸ್ತಾರ ಅಂತ ನಾನು ಹೋಗಿ ಕೇಳಿ ಈ ಕೆಲಸವನ್ನ ಮತ್ತೆ ಚಾಲನೆ ಕೊಡಕ್ಕೆ ಇವತ್ತು ನಾವೆಲ್ಲರೂ ಕೂಡಿದ್ದೇವೆ ಇಲ್ಲಿ. ಹಾಗೆ.